ಬೀಗ್ದಮ್ಮ ಇನ್ನೂ ಬಂದಿಲ್ಲ ಮಗ? ಇಲ್ಲ ಕನಕ, ಜನಗಳಿಗೆ ಹೇಳ್ಬೇಕಲ್ಲ. ನಾನು ಹೋದೆ ಅಷ್ಟು ದೂರವ, ಯಾಕೋ ಮಂಡಿ ನೋವು ಬಂದಂಗೆ ಆಯ್ತು. ಅತ್ತೆ ಆತಗೆ ಬಂದೇ ಬಿಟ್ಟೆ ತಿರ್ಕೊಂಡು. ಅಯ್ಯೋ ನಾನು ಕರಿತಾ ಕೂತಾರೆ, ನಾನೇನು ಓದಿಯೇ ಆಯ್ಕಿಲ್ಲ ಕಣ್ ಮಗ. ನಾನು ಹಂಗೂ ನಾಳೆ ಬೆಳಿಗ್ಗೆ ಹೇಳೋದಾಯ್ತದೆ, ಸುಮ್ಮನಿರಿ ಈಗಲೇ ಯಾಕೆ ಹಿಂಗೆ ಮಾಡಿರಿ ಅಂತಂದೆ. ಇವತ್ತೊಂದು ಮಾತು ಹೇಳ್ಬಿಡೋದು ಅನ್ಕೊಂಡು ಹೋದ್ರು. ಹೇಳಿ ಹೇಳಿ ಸುಮ್ಕಿರು, ಒಂದು ಮೈ ಹೇಳ್ಬಿಟ್ರೆ ಬೇಕಾದ್ರೆ ಆಮೇಲಿಂದ ಅವ್ರ ಸೊಸೆಯರು ಗಂಡು ಮಕ್ಕಳು ಯಾರು ಕರೆದ್ರಾಯ್ತದೆ. ಒಂದು ಟ್ರಿಪ್ ಹೇಳ್ಬಿಟ್ಟು ಬಂದ್ಬಿಡಿ ಸುಮ್ಕಿರು. ಹೇಳ್ಬಿಟ್ಟು ಬರ್ಲಿ ಪಾಪ, ಹೆಂಗೋ ಒಂದು ರೂಪಾಯಿ ಖರ್ಚಿಲ್ದಾನೆ ಗೆದ್ದವ್ರೆ. ಯಾರು ಅವಳು ಆ ಪಾಟಿ ದುಡ್ಡು ಹಂಚಿದ್ರು ಅವಳು ಗೆದ್ದಿಲ್ಲ ಅಂದರೆ ಅಲ್ಲಿಗೆ ಲೆಕ್ಕ ಹಾಕು. ಪಾಪ ಹೆಂಗೋ ಸದ್ಯಕ್ಕೆ ಒಳ್ಳೇದಾಯ್ತು ಕಂದ್ಬಿಡು ಕನಕ. ಅಯ್ಯೋ ಇವ್ರು ನಿಂತ್ಕೋತಾರೆ ಅಂದಾಗ ನಂಗೆ ನಂಬಿಕೆ ಐತಿಲ್ಲ ನನಗೆ. ಮಾದೇವ ಇಲ್ಲ ಇಲ್ಲ ಅದೇನೋ ಪೆಂಡಲ್ ಹಾಕ್ಸ್ತಾ ಇದ್ದಾನಂತೆ ವಾಲ್ತಾವು, ಪೆಂಡಲ್ ಹಾಕ್ಸ್ತಾ ಇದ್ದಾನಂತ. ಹ್ಞೂ ಅವ್ರು ಮಾದಿರು ಅವನು ಎಲ್ಲ ಅಲ್ಲಿ ವಾಲ್ತಾವವ್ರೆ. ಹಾಕ್ಸ್ಲಿ ಹಾಕ್ಸ್ಲಿ ಸುಮ್ಕಿರು ಹಾಕ್ಸ್ಲಿ. ಹೂವ ಏನು ಇವತ್ತು ಬಸ್ ಬತ್ತಾ ಸಾವಿತ್ರಕ್ಕನ್ಗೆ? ಅಯ್ಯೋ ಬಕ್ಕ ಏನತ್ತ ನನಗೆ ನೆಮ್ಮದಿದ ಅಂತ ಬರಕ್ಕೆ ಹೋಗಕ್ಕೆ. ಅದಕ್ಕ ಏನ ಏನಾಯ್ತು ಯಾಕೆ? ಅಯ್ಯೋ ಏನು ಇಲ್ಲ ಕಣವ, ಏನ ಪದ್ಮನ್ ಗಂಡ ಯಾಕ ಕಣೆ ಜಗಳ ಹತ್ಕೊಂಡು ಇಬ್ರಿಗೂ ಒಬ್ರಿಗೊಬ್ರಿಗೆ. ಮೊನ್ನೆ ದಿವಸ ಹೋದವಳು ನಾನು, ಇವತ್ತು ಬಂದೆ. ಅಯ್ಯೋ ಪಾಪ ಬೀಗ್ತಮ್ಮವ್ರು ಏನು ಅನ್ಕೊಂಡ್ರು ಏನು ಅಕ್ಕ. ಬನ್ನಿ ಬ ಬಕ್ಕ ಸೈತ ಕೂತ್ಕೊ ಬಾ ಬಕ್ಕ ಮೇಕೆ ಸರಿ ಕಂದ್ಬಿಡು. ಇಲ್ಲ ಅದೇನು ಕೂತ್ಕೊಳ್ಳಿ, ನೀನು ಕೆಳಗೆ ಕುಂತ್ಬಿಟ್ಟು ನಾವು ಮ್ಯಾಕ್ ಕೂತ್ಕೋಬೇಕಲ್ವಾ? ಸರಿಯಾಗಿ ಹೇಳ್ತಾ ಇದ್ದಿ ಬಿಡು. ಏನಾಯ್ತು ಸರಿತಕ್ಕ ಯಾಕೆ ಒಂಥರ ಇದೆಯಲ್ಲ? ಅಯ್ಯೋ ಸಣ್ಣ ಪುಟ್ಟಕ್ಕೆಲ್ಲ ಜಗಳ ಕಣಕ, ಸಣ್ಣ ಪುಟ್ಟಕ್ಕೆಲ್ಲವ ಜಗಳಾಡ್ಕೊಂಡು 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 ನಿಂತ್ಕೊತಾರೆ ಹೋಗು. ಇವಳು ಸರಿ ಅನ್ನೋದು ಇಲ್ಲ ಅವನು ಸರಿ ಅನ್ನೋದು ಯಾವುದು ಗೊತ್ತಾಕಕ್ಕಿಲ್ಲ ಕಣಕ. ಇವಳು ನಮ್ಮ ಹೆಣ್ಣು, ಇವಳು ಸೋಲಕ್ಕಿಲ್ಲ ಕಣಕ. ಈಗ ಇಲ್ಲ ಗಂಡು ಸೋಲ್ಬೇಕು ಇಲ್ಲ ಹೆಂಡ್ತಿ ಸೋಲ್ಬೇಕು. ಇಬ್ಬರಾಳರು ಎದ್ದ ಬಿದ್ದ ಅಂದರೆ ಮನೆ ಕುಲಾದದ ಸಂಸಾರದ ಕುಲಾದದ ಹೇಳು. ಸುಮ್ಮನಿರು ಅತ್ತಾಗೆ ತಲೆ ಕೆಟ್ಟೋದಂಗೆ ಆಯ್ತದೆ. ಅನ್ಸರ್ಸ್ಕೊಂಡು ಹೋಗ್ಬೇಕು ಯಾರು ಒಬ್ರು, ಹಂಗ ಆಡೋದ್ರ ಅದದ ಸರಿ ಕಂದ್ಬಿಡು, ಅದು ಒಳ್ಳೆ ಚಂದ ಅಲ್ವಾ? ಅದಕ್ಕೆ ಫೋನ್ ಮಾಡಿದ್ರು, ಅವನೇ ಮಾಡಿದ. ನಿಮ್ಮ ಮಗಳು ಮಾತು ಪತ್ರ ಸಾಕು ಹಿಂತಿರ್ಕ ಮಾತಾಡ್ತಾಳೆ, ಹಿಂತಿರ್ಕೊಂಬಕೊಳ್ತಾಳೆ, ನನಗೆ ಬೇಡ ಕರ್ಕೊಂಡು ಹೋಗಿ ಬನ್ನಿ ಅನ್ಕೊಂಡು ಫೋನ್ ಮಾಡೋಣ ಕನಕ. ಕರ್ಕ ಬಂದು ಸರಿ ಅಣ್ಣನ ಮುಂದ್ಗಡೆ ಅದಕ್ಕೆ ಮುಂದ್ಗಡೆ ಅಣ್ಣ ಕುಣ್ಸ್ಕೊಳಕ್ಕದ ನಾನು ಹೇಳಕ್ಕ. ಮನೇಲಿ ಯಾರು ಇಲ್ದವ್ರೆ ಏನಾರು ಅಲ್ಲಿ ಅಷ್ಟು ಚೆನ್ನಾಗಿ ಬುದ್ಧಿ ಕಲ್ತ್ಕೊಂಡಿದ್ದಾನು ಇವನು, ಹಿಂಗೆ ಕಲಿತಾ ಕುಂತವನಲ್ಲಕ್ಕ ಹೆಂಗಕ್ಕ ಮಾಡೋಣ ನಾನು? ಪಾಪ ಜಯಮ್ಮ ಫೋನ್ ಮಾಡ್ತು, ಹಿಂಗೆ ಬಂತು ನೀವು ನೀವು ಬನ್ನಿ ಬನ್ನಿ ಅನ್ಕೊಂಡು. ಏನು ಇವತ್ತು ಬರ್ನಿಲ್ಲ ಅಂತ ತಪ್ಪು ತಿಳ್ಕೊತಾರೆ ಅಂದ್ಬಿಟ್ಟು ಬಂದೆ ಕನಕ. ಅಯ್ಯೋ ಸಿಕ್ಕಿಲ್ಲ ಹಾಕು, ಏನೋ ಸಮಸ್ಯೆ ಇತ್ತು ಪಾಪ, ನಿನ್ನ ಸಮಸ್ಯೆ ನಿನ್ಗೆ ಗೊತ್ತು, ಸುಮ್ಕಿರಕ ಆಯ್ತು. ಏನು ಯಾರು ಕಾಣ್ತಾನೆ ಇಲ್ವಲ್ಲ? ಲತಾ ಒಳಗವಳೆ, ಲತಾ ಅವ್ರ ಸೊಸೆರೆಲ್ಲ ಒಳಗವ್ರೆ. ಇವನು ಮಾದೇವ ಗಂಡಸ್ಗಳೆಲ್ಲ ವಾಲ್ತಕ್ ಹೋಗ್ರೆ ಪೆಂಡೆಲ್ಲ ಅಲ್ಲಿ ಹಾಕ್ತಾವ್ರೆ ಕನಕ. ಊರೊಳಗೆ ಮಾಡಕ್ಕಿಲ್ವಾ? ಇಲ್ಲ ಅವಾಯ್ಡ್ ಮಾಡಕ್ಕಾದ ಜಾಗ ಸಾಕಕ್ಕಿಲ್ಲ ಅಂದ್ಬಿಟ್ಟು ವಾಲ್ತಾವು ಹಾಕ್ತಾವ್ರೆ ಪೆಂಡ ಎಲ್ಲ. ಅಲ್ಲೇ ಮಾಡೋಣ ಹಂಗಾರೆ ಮಾಡ್ಲಿ ಸುಮ್ಕಿರಿ. ಅಯ್ಯೋ ಇಲ್ಲಿಗಿಂತ ಅಲ್ಲೇ ಸರಿ ಕತೆ ವಾಲ್ತವೆಯ. ಮಾದೇವ ಗೋವಿಂದ ಎಲ್ಲ ಹೋಗಿದಾರೆ. ಹ್ಞೂ ಎಲ್ಲ ಓಡಾಡ್ಕ ಮಾಡ್ತಾರೆ ಕಣವ. ಮಾಡ್ಲಿ ಮಾಡ್ಲಿ ಸುಮ್ಕಿರಕ, ಮಾಡ್ಲಿ ಹಂಗೆ ಓಡಾಡ್ಕ ಮಾಡ್ಲಿ ಸುಮ್ಕಿರು. ಅವ್ ಗಂಗೇನು ಗಂಗೆ ಗಂಡು ಬರ್ನಿಲ್ವಾ? ತಂದೆ ಮೇಲೆ ಬರ್ತಾರೆ ಕನಕ, ಅವ್ರ ತಾನೇ ಎತ್ತಾಗೆ ಅಂತ ಸತ್ತರು. ಓಡು ಇದು ಅಂಗಡಿ ಬಾಕಿ ತೆಗಿಬೇಕಲ್ಲ ಬರ್ತೀವಿ ಅಂತ ಅಂದ್ರು. ಹೋಗಿ ನೀವು ಅಂದ್ಬಿಟ್ಟು ನಾನು ಅಕ್ಕೆ ಕಳ್ಸಿದ್ರು. ಸರಿ ಆಯ್ತು ಬಂದು ಸರಿ ಸುಮ್ಕಿರಿ. ಕೆಂಪಿ ಸುಬ್ಬ ಕೆಂಪಿನ ಬಂದವಳೆ ದಿಲ ತಗೋ ಹೋಗಳೆ. ಜನವ ಅವರು ಒಂದ್ ಮೈಗೆ ಹೇಳಕ್ ಹೋಯ್ತು ಒಂದ್ ಕಡೆಗೆ, ಇವಳು ಒಂದ್ ಕಡೆ ಕೇಳಕ್ ಹೋಗಳೆ. ಹ್ಞೂ ಎಳ್ಳಿ ಎಳ್ಳಿ ಸುಮ್ಕಿರಿ ಎಳ್ಳಿ. ಪಾಪ ಹೆಂಗೋ ಒಂದ್ ರೂಪಾಯಿ ಖರ್ಚಿಲ್ಲ ಗೆಲ್ಸ್ಕೊಟ್ಟಾರೆ. ಏನು ಅನ್ನ ಹಾಕಿದ್ರೇನು ಬಡ್ಸ್ತಾನ ಬಂದದ ಸುಮ್ಕಿರಕ. ದುಡ್ಡು ಕಾಸೆಲ್ಲ ಹೆಂಗ್ ಮಾಡ್ಕೊಂಡ್ರು ಎಲ್ಲ ಸೊಸೆರ್ದೇ ಖರ್ಚು, ಸೊಸೆರೇ ನಾವೇ ಮಾಡ್ತೀವಿ ನಮ್ಮ ಅತ್ತೆ ಗೆದ್ದಿರೋದಕ್ಕೆ ಅಂತ ಅಂದ್ಬಿಟ್ಟು ಮಾಡ್ತಾವ್ರಪ್ಪ. ಪರವಾಗಿಲ್ವಲ್ಲ ಹಂಗಾರೆ ದುಡ್ಡು ಕಾಸು ಮಡಿಕೊಂಡಿದ್ರೆ ಕರಕ ಮೈಸೂರಲ್ಲಿದ್ದಾಗ. ಅಯ್ಯೋ ಅದೇನ ನಾವ್ ಯಾಕವ ಕೇಳದ ನಮ್ಗೆ ಯಾಕೆ? ಅಯ್ಯೋ ಅದು ಸರಿನೇ ಯಾಕೆ ಅದನ್ನೇ ಕೇಳೇನ್ ಬತ್ತಿತ್ತು. ಒಳ್ಳೆ ಬಂದು ಬಸ್ತಾಗ ಹಾಕವ್ರೆ.
ಈಗ ಹಾಕಿದಾರ ನೋಡಿ.
ಅವ್ರಿಗೆ ಗೊತ್ತಿಲ್ವಾ? ಅದ್ವಾಗ ಹಾಕೋರಕ್ಕ ಸುಮ್ಕಿರಿ.
ಚೇರ್ಗಳಿಗೆ ಎಷ್ಟು ಕೇಳಿದ್ರಪ್ಪ?
ಎಷ್ಟು ಹಾಕ್ಸೋದು?
ಓ, ನನಗೆ ಗೊತ್ತಾದದ, ಒಂದು ಐನೂರು ಬೇಡವಾ?
ಒಂದು ಸಾವಿರ ಚೇರ್ ಹಾಕ್ಸೋದ ಅಂದ್ಬಿಟ್ಟು.
ಆ ಕಡೆಗೂ ಹಾಕ್ಸಿದ್ರಲ್ಲ ಪೆಂಡಲ್ಲ, ಸಾಕಾದದ? ಇನ್ನೊಂದು ಪೀಸ್ ಹಾಕ್ಸಿದ್ರೆ ಹಾಕ್ಸ್ರಪ್ಪ.
ಇಲ್ಲ ಇಲ್ಲ, ಆ ಕಡೆಗೂ ಹಾಕ್ಸಿವೇರ, ಸಾಕು ಕತೆ.
ಇನ್ನು ಚೇರ್ನೇ ಹಾಕಿಲ್ಲ ಇಲ್ಲಿಗೆ.
ಹಾಕರ ಹಾಕರೆ ಮಾಡ್ಲಿ ಸುಮ್ಕಿರಿ, ನಾಳೆಗೆ ಹಾಕೋದು ಕತೆ ಚೇರ.
ಹ್ಞೂ ಸರಿ ಸರಿ, ನೋಡಿ ಮಾಡಪ್ಪ. ಸುಮ್ಮನೆ ದುಳಿಯಾಗಿ ಎಳ್ಸ್ಕೊಂಡ್ರೆ ಹಾಕಿಲ್ಲ. ಹೊಸಿಯ ನೋಡಿ ಮಾಡಿ ಇದು ಮಾಡಿ. ಅಡುಗೆ ಮಾಡೋಕ್ಕೂ ಒಂದು ಪೆಂಡಲ್ನಂಗೆ ಹಾಕ್ಬಿಟ್ಟಿದ್ರೆ ಆಗೋದು.
ಏ ತದ ಅಡುಗೆ ಮಾಡಕ್ಕೆ ಕತ್ ಕಿತ್ಕೊಬಿಡ್ಲ ಪಿಂಡಲು, ಗಾಲ್ ಬೀಸತ್ತಾಗ ಮಾಡ್ತಾರೆ ಸುಮ್ಕಿರು. ಇಲ್ಲಿ ತರಕಾರಿ ಗಿರ್ಕಾರಿ ಕುಯ್ಕೊಳಕ್ಕೆ ಅಂದ್ಬಿಟ್ಟು ನಡ್ ಮಾಡೀನಿ, ಊಟಕ್ಕೆ ಅತ್ತಾಗೆ ವ್ಯವಸ್ಥೆ ಮಾಡಿವಿ ಕತೆ.
ಹೆಂಗೋ ಮಾಡ್ರಪ್ಪ ಮಾಡಿ. ರಶ್ಮಿ ಕರ್ಕೊಬಂದ್ಬಿಡುವೆ, ರಶ್ಮಿಯ ನಿಮ್ಮ ಅಪ್ಪನೆಲ್ಲರೂ.
ಆ ಫೋನ್ ಮಾಡೀನಿ, ಅಪ್ಪನ ಜೊತೆ ಬರ್ತೀನಿ ಅಂದಳೆ ರಶ್ಮಿ.
ಅದಕ್ಕೆ ಇವಳು ಎಲ್ಲರಿಗೂ ಹೋಗಿ ಎಬ್ಬಿಟ್ಟೆ ಬರೋದ ಅಂತಿದ್ಲು, ಐಕ್ಳು ಕಳಿಸ್ಬಿಡೋದ ಅಂತ ಮಗ. ಸುಮ್ಮನೆ ತಗೆ ಫೋನ್ನೇ ಮಾಡ್ದಕ್ಕಲ್ಲ ಮಗ.
ಹಾಂ ಸರಿ ಆಯ್ತು ಬಿಡ್ತಾತ, ಫೋನೇ ಮಾಡಿದ್ರೆ ಏನಂತೆ. ಈ ಬಡಿಯದ ನಿಮ್ಮ ಮಾವ ಕಳ್ಸೋನು ಇಲ್ಲ ಕಣವ ಯಸದಿಯ ಯಸೋದಿಗಾರೇ ಹೇಳಕ್ಕೆ ಹೇಳ್ಬೇಕಾಯ್ತು ಕಣ ಮಗ. ಏ ಫೋನ್ ಮಾಡಿದ್ರೆ ಸುಮ್ಕಿತದ ಬರ್ತಾರಂತೆ. ಈಗ ಯಾರು ಹೋಗಿ ಹೇಳಾರು? ಈ ಕಾಲದಲ್ಲಿ ಯಾರು ಒಳ್ಳೆ ಈ ಕಲಿಂಗದಲ್ಲಿ ಒಳ್ಳೆ ಆಡಿವ್ರಿ ನೀವು ದಡ್ರಂಗೆ. ಅಯ್ಯೋ ಆ ಬಡ್ಡೆದಂಗೆ ಹುಚ್ಚು ಬಡ್ಯದ ಅವನು ಕಳ್ಸಕ್ಕೆ ಯಾಕನಪ್ಪ ಫೋನ್ ಮಾಡವ್ರೆ ಹಂಗೆ ಹಿಂಗೆ ಅಂತ ಅಂದಾನೆ ಹಂಗೋ.
ಮಗ ಓಲ ಒಂದು ಮೈ ಎಬಿಟ್ಟೆ ಬಂದ್ಬಿಡ್ಲ ತಗೆ.
ನೋಡ್ತೀನಿ ತಡಿ, ಪೆಂಡಲೆಲ್ಲ ಹಾಕಾಲಿ ಆಮೇಲೆ ನೋಡ್ತೀನಂತೆ.
ಹೋಗಿ ಎಬಿಟ್ಟು ಬಂದ್ಬಿಡು. ಅವನೊಂಥರ ಮನ್ಸ ನಿಮ್ಮ ಮೈಯ ಹೇಳಂಗೆ, ಆಮೇಲೆ ಕಾರ್ಗಿರ್ಕ ಬರ್ದಂಗೆ ಆದನು.
ಎಲ್ಲರಿಗೂ ಮಾಡಿದಾರೆ ಫೋನ್, ನಿಮ್ಮ ಅಣ್ಣವ್ರು ಬಂದ್ರೆ?
ಓ ಬತ್ತೀನಿ ಅಂತ ಫೋನ್ ಮಾಡೋಣ ಹೊಂಟಿದಾನಂತೆ. ಮಾಡಲಿ ಸುಮ್ಕಿರಿ. ದೊಡ್ಡ ಬೀಗರ್ಗೂ ಫೋನ್ ಮಾಡಿದೆ, ಫೋನ್ ಗೀನ್ ಮಾಡಿದ್ರೆ ಬತ್ತೀನಿ ಅಂದ್ಬಿಟ್ಟು ಇನ್ನೂ ಬಂದೇ ಇಲ್ವಲ್ಲ. ಬಣ್ಣ ಒಂದಿನ ಮುಂದಾಗೆ ಬನ್ನಿ ಅಂತ ಅಂದೀನಿ.
ಬರ್ತಾರೆ ಬರ್ತಾರೆ, ಬರ್ತೀನಿ ಅಂತ ಅಂದವ್ರೆ ಕತೆ. ಬರ್ಲಿ ಸುಮ್ಕಿರಿ ಈಗೇನು.
ಎಲ್ಲಾರ್ಗು ಒಟ್ಟಿಗೆ ಫೋನಲ್ಲೇ ಮಾಡ್ಸೀವಿ, ಇಬ್ಬರು ಕುತ್ಕೊಂಡು ಮಾತಾಡ್ದೋ ನೋಡದ. ಯಶೋದಿಗೂ ಒಬ್ಳಗಾರ ಹೇಳ್ಬಿಟ್ಟು ಬಂದ್ಬಿಡಪ್ಪ, ಅವನೊಂಥರ ಅಂತಾನೆ. ಆಮೇಲೆ ರತ್ನಿನೂ ಕಳ್ಸೋದು ಕಾಣೆ.
ಅವನಿಗೂ ಮಲಗ್ರವೇ ಮಗ ಹೋಗೋದು ಹೋಯ್ತಿಯಲ್ಲ ಎಸದತ್ತೆ ಹೇಳ್ಬಿಟ್ಟು ಹಂಗೆ ರತ್ತಿ ಮನೆಗೆ ಹೋಗ್ಬಿಟ್ಟು ಹೇಳ್ಬಿಟ್ಟು ಬಂದ್ಬಿಡ್ಲ ಮಗ. ಹಾಂ ಸರಿ ಸರಿ ಆಯ್ತು,
ಓಲೋ ಹಂಗ ಊಟದೆಲೆಗೆಲ್ಲ ಹೆಂಗೆ ಹೇಳ್ಕೊಂಡಿದ್ದೀರಪ್ಪ?
ಎಲ್ಲ ವ್ಯವಸ್ಥೆ ಮಾಡಿ, ನೀನು ಟೆನ್ಷನ್ ಮಾಡ್ಕೊಬೇಡ, ಇರೋ ಆರಾಮಾಗಿ.
ಮದೇವ, ಏನು ಮಾಮೂಲಿ ಊಟಕ್ಕೆ ಯಾವ ಥರ ಎಲೆ ತಗೊಳ್ಳೋದು? ಮಾಮೂಲಿ ಮುತ್ಕುದೆಲೆ ಬರುತ್ತಲ್ಲ ಆ ಥರ ತಗೊಳ್ಳೋಣ, ಇಲ್ಲ ಬಾಳೆದೆಲೆ ತಗೊಳ್ಳೋಣ?
ಮಾವ ಏ ಬಾಳೆದೆಲೆನೇ ಇರ್ಲಿ ಬಿಡಿ, ಬಾಳೆದೆಲೆನೇ ಇಲ್ಲಿ ತೋಟದಲ್ಲಿ ಹೇಳ್ಬಿಟ್ಟು ಕಟ್ ಮಾಡ್ಸ್ಕೊಂಡ್ಬಿಟ್ರೆ ಹಾಕಿಲ್ವಾ? ಬಾಳೆದೆಲೆ ಅಂದ್ರೆ ಹೊಡೆದೋಗ್ಬಿಡ್ತಾವಲ್ಲ ಕಷ್ಟ, ಅವು ಸಿ ಬಿಸಿ ಪಾಸಿ ಮಾಡ್ಬೇಕಾಯ್ತದೆ. ಸುಮ್ಮನೆ ಮಾಮೂಲಿ ಎಲೆಗಳನ್ನ ತಕಬಿಡಿ, ಈಗೇನು ಸಿಗ್ತಾವಲ್ಲ, ಈಗೇನು ಕಾಗದಲ್ಲೇ ಬೇಕಾದಂಗೆ ಮಾಡಿ ಮುಡ್ಗಾರಪ್ಪ. ತಾತ ಅದನ್ನ ಊಟಕ್ಕೆಲ್ಲ ಬಳಸ್ಬಿಡ್ತಕ್ಕಂಥದ್ದು ಒಳ್ಳೇದಲ್ಲ, ಒಳ್ಳೇದೋ ಕೆಟ್ಟದೋ ಈಗ ಏನ್ ಮಾಡಕ್ಕದದು. ಬಾಳೆದೆಲೆ ಕುಯ್ದು ಮಡಿಕೊಂಡ್ರು ಮಗ ಮೊದ್ ಮೊದಲ ಅರ್ಧೋದಂಗ ಆಗ್ಬಿಡ್ತಾವಲ್ಲ. ಏನಿಲ್ಲ ಹುಷಾರಾಗಿ ತರ್ಬೋದು ಕತೆ ಹೇಳ್ಬಿಟ್ಟು ಮಾವ. ಇಲ್ಲಿ ಪಕ್ಕದಲ್ಲಿ ಪಟೇಲಪ್ಪ ತೋಟದಲ್ಲೇ ಹೇಳ್ಬಿಟ್ಟು ಕುಯ್ಸ್ಕೊಳ್ಳಿ.
ಅಪ್ಪ, ಪಟೇಲಪ್ಪರ ಹತ್ರ ಹೇಳ್ಬಿಟ್ಟು ಬನ್ನಿ, ಅಲ್ಲೇ ಹೇಳ್ಬಿಟ್ಟು ಹಬ್ಬಕ್ಕೆ ಹಾಗೇನೆ ಬಾಳೆದೆಲೆ ಕೊಡಿ ಹುಸಿ ಅಂತ ಹೇಳಿ ನೋಡೋಣ. ಎಷ್ಟು ಬೇಕಾದವಲ್ಲ? ಒಂದು ಎರಡು ಸಾವಿರ ಬೇಕಾಗುತ್ತೆ. ಓಲಾ ಮಗ, ಸುಮ್ಮನೆ ಎರಡು ಸಾವಿರ ಕೊಟ್ಟಾರಲ್ಲ ಅವರು, ಏನು ಅಲ್ಲೇದೇನಿಲ್ಲ ಒಟ್ಟಿಗೆ ನೋಡದ ಕೇಳ್ತೀನಿ ನೋಡೋದು. ಪಟೇಲಪ್ಪ ಅವ್ರು ಏನಂದರು ಹಾಂ, ಕೇಳ್ತೀನಿ ತಾಡು.
ಹ್ಞೂ ತಾತ, ಕೇಳ್ಕೊ ಬರ್ಬಿಡು ಮತ್ತೆ. ಯಾವ್ದಕ್ಕೂ ಇರಲಿ ಕೊಡ್ತೀನಿ ಅಂದರೆ ಅವೇ ಅಲ್ಲಿ ಕೊಡೋಕಿಲ್ಲ ಅಂದ್ರೆ ಬೇಕಾದ್ರೆ ಏನಾರು ವ್ಯವಸ್ಥೆ ಮಾಡ್ಕೊಳಕಾಯ್ತದೆ, ಹೋಗಿ ಕೇಳ್ಬಿಡು.
ಹಾಂ, ಕೇಳ್ತೀನಿ ಕೇಳ್ತೀನಿ. ಮಾದೇವ, ಓಟ್ ಫೋನ್ ಬಿಡಪ್ಪ ಒಂಚೂರು ಎಸದೇವ್ರವ್ರಿಗೆ. ಅವನು ಒಂಥರ ಮನ್ಸ, ಅವನು ಕಳ್ಸಕ್ಕಿಲ್ಲ ಆಮೇಲೆ.
ಹಾಂ ಸರಿ ಬಿಡು ತಾತ, ಹೋಯ್ತೀನಿ ಹೋಯ್ತೀನಿ ಬಿಡು.
ಅಯ್ಯೋ, ಫೋನ್ ಮಾಡಿದ್ದೀವಲ್ಲ, ಬರ್ತಾರೆ ಬಿಡಿ.
ಅಯ್ಯೋ ಬಡ್ಡೆದ ಅವ್ನು ತರಕನ ಮಗ. ಅಯ್ಯೋ ಏ ಸುಮ್ಕಿರು, ಚಿಂದಂತ ಏನು ತಗೊಂಡು ಕಟ್ಬಿಟ್ಟು ಕಣ್ಣು ಬಾಯ್ ಬಿಡಂಗ ಆಗದೆ ಬರೋಕಿಲ್ಲ, ಕಳ್ಸಕ್ಕಿಲ್ಲ ಅವನು. ಫೋನ್ ಗೀನ್ ಮಾಡಿ ಮಾಡಿದ್ರೆ ಕಳ್ಸಕ್ಕಿಲ್ಲ. ಹ್ಞೂ ಸರಿ ಸರಿ ಆಯ್ತು, ನಾನು ಹೋಗಿ ಹೇಳ್ಬಿಟ್ಟು ಬರ್ತೀನಿ ಬಿಡ್ತಾ ನೀನು ತಲೆಗೆಡ್ಸ್ಕೊಬೇಡ. ಹ್ಞೂ ಸರಿ ಸರಿ ಆಯ್ತು ಕಣ ಮಗ, ಹೋಗಿ ಹೇಳ್ಬಿಟ್ಟು ಬಂದ್ಬಿಡು ಮಯ್ಯ, ಹಂಗೆ ಹತ್ನಿಗೂ ಹೇಳ್ಬಿಡು. ಹ್ಞೂ ಸರಿ ಆಯ್ತು ಹೇಳ್ತೀನಿ. ನಂಟ್ರನಲ್ಲವ್ರಿಗೆಲ್ಲ ಹೇಳಿದಾರೆ? ಹ್ಞೂ ಹೇಳೋರಿ ಹೇಳೋರಿ, ಎಲ್ಲಾರ್ಗು ಫೋನ್ ಮಾಡಿ ಹೇಳಿದ್ರು. ಈಗ ಏನು ಹೋದಾರು ಇದ್ದಕ್ಕಿದ್ದಂಗೆ ಹೆಂಗೆ ಫಿಕ್ಸ್ ಆಯ್ತಲ್ಲ, ಅದಕ್ಕೆ ಎಲ್ರಿಗೂ ಫೋನ್ ಮಾಡಿ ಹೇಳಿದ್ರು. ಅಯ್ಯೋ ಸಮಾಸ ಹಾಕಿ ಸಮಾಸ ಏನಂತೆ ಫೋನ್ ಮಾಡಿ ಹೇಳಿದ್ರು ಏನಂತೆ, ಪದ್ಮನ್ಗುವೆ ಮಾಡಿದ್ರಂತಲ್ಲ ಹಂಗಂತಿದ್ಲು, ಫೋನ್ ಮಾಡಿದ್ರು ಅಂತ ಏನು ಆಯ್ತಲ್ಲ ಸುಮ್ಕಿರಿ. ಆಗ್ಲಾರಿ ಆ ಫೋನು ಗೀನು ಇರ್ತಿತ್ತಿಲ್ಲ ಓ ಕರೆಯರು. ಈಗ ಏನು ಮಾಡಕ್ಕೆ ಒಂದು ಒಂದು ನಿಮಿಷದಲ್ಲಿ ಹೇಳ್ಬೋದಪ್ಪ, ಕುಂತಿರೋ ಜಾಗದಲ್ಲಿ ಎಲ್ಲರಿಗೂ ನಟ್ರನಲ್ಲವ್ರಿಗೆ ಅವೆಲ್ಲ ಕಟ್ಕೊಬೇಡ್ದು. ಅವ್ರು ಫೋನ್ ಮಾಡಿದಾಗ ನಾವು ಹೋಗ್ಬೇಕು, ನಾವು ಫೋನ್ ಮಾಡಿದಾಗ ಅವ್ರು ಬರಬೇಕು, ಹಿಂಗಾದ್ರೆ ಸರಿ. ಅದೇನು ಹೋಗಿ ಹೇಳ್ಬೇಕು ಅಂತ ಈಗ ಹೋಗಕ್ಕೆ ಇವ್ರ ಖರ್ಚ, ಪೆಟ್ರೋಲು ಗಿಟ್ರೋಲು ಅನ್ಕೊಂಡು ಈಗ ಇವ ಬಂದವರು ಹೇಳಕ್ಕೆ ಹಂಗೆ ಕಳಿಸ್ಬೇಕಂತ ಅವ್ರ ಖರ್ಚ, ಅದೆಲ್ಲ ಯಾಕೆ ಬೇಕು? ಹಳ್ಳಿ ಮೈನ್ ಮಲಗ್ರ ಬರ್ತದಲ್ಲ, ಅವ್ನಿಗೆ ಹೋಗಿ ಹೇಳ್ಬಿಡಿ ಹೇಳಿ ಹಾಕೊಂಡು ಮಕ್ಕ ಮಂಗಳಾರತಿ ಮಾಡ್ತಾ ಬರ್ಬೇಕು ಕನಕ. ಅವನಿಗಂತೂ ಏ ಫೋನ್ ಗಿನ ಹೇಳ್ರೆ ಅವ್ನು ಕಳ್ಸಕ್ಕಿಲ್ಲ ಅವನು, ಅವ್ನಿಗೆ ಹೇಳಕ್ಕೆ ಹೋಗ್ಬೇಕು. ನಾನು ಏನು ಮಾಡಣೆ, ಅದಕ್ಕೆ ಸುಮ್ಮನೆ ಅದೇ ಬಂದ್ರು ಬರ್ತಾರೆ ಬರ್ತಾರೆ ಇರ್ತಾಳೆ ಅಂತ. ಯಾರನ್ನಾರು ಕಳ್ಸಿವ್ರಿ ಅತ್ತಾಗೆ ಇಷ್ಟು ರಾತ್ರಿ ಕಾರ್ಯ ಮಾಡ್ಕೊಂಡು ಬಂದಿರ್ ಬರೋಳು ಪಾಪ, ಊಟ ಮಾಡ್ಕೊಂಡು ಹೋಗೋಳು. ಅಯ್ಯೋ ನಾವ್ ಏನಕ್ಕ ಮಾಡವ ಈಗ, ಅವ್ರು ಏನಾರ ಅಂದರೆ ಬೀಗ್ತೇಮ್ನುವೆ ಬೀಗ್ರೆ ಏನಾರೇ ಹಂಗೆ ಕಳಿಸಿ ಗಿಲ್ಸಿ ಅಂತ ಅದೇನೋ ಒಂಥರ ಲೆಕ್ಕಾಚಾರ. ನಾವು ಬಾಯ್ಬಿಟ್ಟು ಹೋಗಿ ಎಳ್ಳಿ ಎಳ್ಳಿ ಅಂತ ಅನ್ನಕ್ಕದ. ಅಯ್ಯೋ ಅದು ದಿಟ್ವೆ ಮೇಲ್ ಬಿದ್ದು ಊರ ಹಂಗೆ ಅನ್ನಕ್ಕದ. ಅವರು ಅವ್ರಾಗ ಅವ್ರು ಇದು ಮಾಡಬೇಕು. ಅಯ್ಯೋ ಅವ್ರುವೇ ಸುಮ್ಕಿರಿ ಏನು ಎಲ್ಲಿ ಅಂತ ಓಡಾಡೋರು ಅವ್ರುವೆ. ಈಗ ಒಂಚೂರು ಲೇಟಾಗಿ ಮಾಡ್ಬೋದಾಗಿತ್ತಪ್ಪ, ಅದು ಯಾಕಂಗೆ ಆ ಥರ ಮಾಡಿದ್ರಿ ಕಾರ್ಯ ಮಾಡಕ್ಕೆ? ಅಯ್ಯೋ ಕಾರ್ಯ ಮಾಡಕ್ಕೆ ಅಂದ್ರೆ ಆ ಥರ ಮಾಡಿದ್ರು ಅಂದ್ರೆ ಇನ್ನು ಅಕ್ಕ ಯಾವ ಸೈ ಟೈಮು ಅಂದ್ರೆ ಹಾಕಿಲ್ಲ. ಈಗ ಮಾಡೋದು ಸರಿಕ ಸುಮ್ಕಿರಿ. ಈಗ ಗೆದ್ದು ಈಗ ಗೆದ್ಬಿಟ್ಟು ಮುಂದಿನ ವರ್ಷಕ್ಕೆ ಮಾಡಕ್ಕದಕ್ಕ ಮಾಡಿ ಸುಮ್ಕಿರ ಖುಷಿ ಇದ್ದಾಗಲೇ ಹಂಗೋ ಗೆದ್ರಲ್ಲಕ್ಕ ಅಷ್ಟಕ್ಕೆ ಸಂತೋಷ ಕಣಕ್ಕ, ಅಷ್ಟಕ್ಕೆ ಸಂತೋಷ ಆಯ್ತು ನಮಗೆ. ಏನೋ ಎಂತ ಅನ್ಕೊಂಡು ಅದೇ ಒಂದು ಯತ್ನೆ ಹೋಗಿತ್ತು ಪಾಪ, ಅರ್ಜಿ ಬೇರೆ ಹಾಕಂದವ್ರೆ ಸೋತ್ಬಿಟ್ರೆ ಏನು ಕತೆ ಅಂತ ಯಾಕೋ ಗೆದ್ರಲ್ಲ ಬಿಡಿ, ಅಷ್ಟೇ ಸಾಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.